ಇವತ್ತು
ಎತ್ತುಗೊಲ್ಲೆ ಲೋಕೇಶ್
ನಮ್ಮ ದೇಶದ ಇವತ್ತಿನ ಅಭಿವೃದ್ಧಿ, ದೇಶ ಮುಂದಕ್ಕೆ ಸಾಗ್ತಾ ಇರೋಂಥ ಒಂದು ವಾತಾವರಣ, ಅದು ಎಲ್ಲದಕ್ಕೂ ಸಹ ಮೂಲ ಕಾರಣ ಈ ದೇಶದ ಪರಂಪರೆ, ಆದಿ ಗುರು, ಆ ಗುರುವಿನ ವಿಶೇಷವಾದಂಥ ಒಂದು ಸ್ಮರಣೆ ಮಾಡೋಂಥ ಗುರುಪೂರ್ಣಿಮೆ ಇವತ್ತು. ಅದರ ಗುರುಗಳನ್ನು ಸ್ಮರಿಸೋಂಥದ್ದು ಮತ್ತು ಎಲ್ಲ ಎಲ್ರಿಗೂ ಒಳ್ಳೆಯದಾಗಬೇಕು, ಲೋಕ ಕಲ್ಯಾಣ ಆಗಬೇಕು ಅಂತೇಳಿ ನಮ್ಮ ಸ್ವಗೃಹದಲ್ಲಿ ಆ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡಿ ಎಲ್ಲ ನಮ್ಮ ಮುಖಂಡರೆಲ್ಲ ಕರೆದು ಇಲ್ಲಿ ಪೂಜೆಯಲ್ಲಿ ಭಾಗವಹಿಸಿ ಪ್ರಸಾದ ಸ್ವೀಕರಿಸೋಂಥದ್ದು ಮತ್ತು ಎಲ್ರಿಗೂ ಒಳಿತು ಆಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡೋಂಥದ್ದು, ಪೂಜೆನ ಮಾಡಿ ಇವತ್ತೆಲ್ರಿಗೂ ಸಹ ಒಳ್ಳೇದಾಗಲಿ ಅಂತ ಬಯಸಿದ್ವಿ. ಆ ನಿಟ್ಟಿನಲ್ಲಿ ಎಲ್ರಿಗೂ ಒಳ್ಳೆಯದಾಗಬೇಕು. ಗುರು ಗುರುಪೂರ್ಣಿಮೆ ಶುಭಾಶಯಗಳನ್ನು ಸಹ ಕೋರ್ತಾ ಆ ಸತ್ಯನಾರಾಯಣ ಸ್ವಾಮಿ ಎಲ್ರಿಗೂ ಅವರ ಇಷ್ಟಾರ್ಥಗಳನ್ನ ಈಡೇರಿಸಿ ಅವರ ಕಷ್ಟಗಳನ್ನೆಲ್ಲ ದೂರ ಮಾಡಿ ಎಲ್ಲರ ಬದುಕಲ್ಲಿ ಸುಖ, ಸಂತೋಷ, ನೆಮ್ಮದಿ ಭಗವಂತ ಹರಸಲಿ ಅಂತೇಳಿ ನಾನು ಭಾವಿಸಿ ಇವತ್ತು ಎಲ್ಲರ ಸಹಕಾರದಿಂದ ಒಂದು ಸಣ್ಣ ಕಾರ್ಯಕ್ರಮನ ದೇವರಲ್ಲಿ ಪ್ರಾರ್ಥನೆ ಮಾಡೋಂಥದ್ದು ಆಗಿದೆ. ತುಂಬ ಸಂತೋಷನೂ ಆಗ್ತಾಯಿದೆ.
ವಿಶೇಷವಾಗಿ ಸರ್, ಈ ಕ್ಷೇತ್ರದ ಜನತೆಗೆ ಸರ್ ಏನಾದರೂ ಇದು ಮಾಡ್ಕೊಂಡ್ರೆ ಸರ್?
ಭಾಳ ವಿಶೇಷ ನಮ್ಮ ರೈತಾಪಿ ಕುಟುಂಬಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇರೋಂಥದ್ದು. ಮತ್ತು ವಾಸ್ತವಿಕವಾಗಿ ನಾವು ಜೀವನ ವಾಸ್ತವಿಕವಾಗಿ ಬದುಕಂಥ ನಿಟ್ಟಿನಲ್ಲಿ ನಾವು ಏನು ಸತ್ಯ, ನಾವು ಕಣ್ಣು ಮುಂದೆ ಏನು ನೋಡ್ತಾ ಇದ್ವಿ, ಮುಂದೆ ಭವಿಷ್ಯದಲ್ಲಿ ನಾವೆಲ್ಲ ಯಾವ ರೀತಿ ಜೀವನ ಮಾಡಬೇಕು, ಅದಕ್ಕೆ ತಕ್ಕಂಥ ವಾತಾವರಣನ ಸೃಷ್ಟಿ ಮಾಡಿಕೊಂಡು ನಮ್ಮ ಸುತ್ತಮುತ್ತ ಇರೋಂಥದ್ದನ್ನೇ ಗ್ರಹಿಸ್ಕೊಂಡು ನಾವು ಮುಂದೆ ಹೋಗೋಂಥದ್ದಾಗಬೇಕು. ಆ ನಿಟ್ಟಿನಲ್ಲಿ ಭವಿಷ್ಯಕ್ಕೆ ಶಿಡ್ಲಘಟ್ಟ ಬೆಂಗಳೂರಿಗೆ ಭಾಳ ಹತ್ತಿರ ಇರೋದ್ರಿಂದ, ನಮ್ಮ ನಗರಕ್ಕೆ ಕೇವಲ ನಲ್ವತ್ತು ಕಿಲೋಮೀಟರ್ ದೂರದಲ್ಲಿರೋದ್ರಿಂದ ಮುಂದಿನ ದಿನಗಳಲ್ಲಿ ಶಿಡ್ಲಘಟ್ಟಕ್ಕೆ ಉಜ್ವಲವಾದಂಥ ಭವಿಷ್ಯ ಇದೆ. ಎಲ್ಲ ಬೆಂಗಳೂರಿಗರು ಮತ್ತು ಅಲ್ಲಿ ವಾಸ ಮಾಡೋಂಥ ಜನ ಸಹ ಈ ಪ್ರದೇಶದಲ್ಲಿ ಮುಂದೆ ಭಾಳಷ್ಟು ದೊಡ್ಡ ಮಟ್ಟದ ಒಂದು ಇನ್ವೆಸ್ಟ್ಮೆಂಟ್ ಮಾಡೋಂಥದ್ದಿರಲಿ, ಭೂಮಿ ಖರೀದಿ ಮಾಡೋಂಥದ್ದಿರಲಿ, ಈಗ ಇಂಡಸ್ಟ್ರಿಯಲ್ ಕಾರಿಡಾರ್ ಸಹ ನಮ್ಮ ಕ್ಷೇತ್ರದಲ್ಲಿ ಆಗ್ತಾ ಇರೋಂಥದ್ದು. ಹಲವಾರು ರೈತರಿಗೆ ಇಂಡಸ್ಟ್ರಿಯಲ್ ಕಾರಿಡಾರ್ ಆಗ್ತಾ ಇರೋಂಥದ್ದು ಒಂದು ನೋವಿನ ಸಂಗತಿ. ನಾವು ಜಮೀನು ಕಳ್ಕೊಳ್ತಾ ಇದ್ದೀವಿ ಅಂತ ಒಂದು ನೋವು ದುಃಖ ಇದ್ದೇ ಇರ್ತದೆ. ಅದ್ರ ಜೊತೆಗೆ ಪ್ರಗತಿನೂ ಸಹ ಆಗಬೇಕಾಗಿರೋದ್ರಿಂದ ನಾವು ಒಂದಲ್ಲ ಒಂದು ರೀತಿ ನಮ್ಮ ಬುದ್ಧಿ ಶಕ್ತಿನ ಬಳಸ್ಕೊಂಡು ಮುಂದೆ ಹೋಗೋದಕ್ಕೆ ನಾವು ಭವಿಷ್ಯಕ್ಕೆ ಅಣಿ ಆಗಬೇಕು. ಮುಂದೆ ದೂರದೃಷ್ಟಿ ಇಟ್ಕೊಂಡು ನಾವೆಲ್ಲ ಕೆಲಸ ಮಾಡಬೇಕು. ಆ ನಿಟ್ಟಿನಲ್ಲಿ ಎಲ್ಲರಲ್ಲೂ ಸಹ ಒಂದು ಒಳಗಡೆ ಒಂದು ಎಲ್ಲೋ ಒಂದು ಕಡೆ ನಮಗೆ ಒಂದು ಸಿಕ್ಸ್ ಸೆನ್ಸ್ ಅಂತ ಏನು ಹೇಳ್ತೀವಿ ಅದು ಇರಬೇಕಾಗ್ತದೆ. ಯಾವ್ದು ಸರಿ ಯಾವ್ದು ತಪ್ಪು ಅಂತೇಳಿ ಆಲೋಚನೆ ಮಾಡಿಕೊಂಡು ಒಂದು ಅವರ ಭವಿಷ್ಯ ಚೆನ್ನಾಗಿ ಆಗೋದಕ್ಕೆ ಪ್ರಯತ್ನನೂ ಸಹ ಅವ್ರು ಹಾಕ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ವ್ಯವಸಾಯ ಮಾಡೋಂಥ ಕ್ಷೇತ್ರ ಹೆಚ್ಚಿರೋದ್ರಿಂದ ಮಳೆ ಬೆಳೆ ಚೆನ್ನಾಗಿ ಆಗೋಂಥದ್ದು ಆಗಬೇಕು. ಅದ್ರ ಜೊತೆಗೆ ರೇಷ್ಮೆ ಕೃಷಿನೂ ಸಹ ಇತ್ತೀಚಿನ ದಿನಗಳಲ್ಲಿ ಶಿಡ್ಲಘಟ್ಟ ರೇಷ್ಮೆಗೆ ಹೆಸರುವಾಸಿ ಆಗ್ತಾ ಇತ್ತು. ಸರ್ಕಾರನೂ ಸಹ ಒಂದು ಹೈಟೆಕ್ ಮಾರ್ಕೆಟ್ನ ಕೋಟ್ಯಾಂತರ ರೂಪಾಯಿ ಹಣದಲ್ಲಿ ಆ, ನಿರ್ಮಾಣ ಮಾಡೋಂಥ ಒಂದು ವ್ಯವಸ್ಥೆಯನ್ನು ಸಹ ನಾವು ನೋಡ್ತಾ ಇದ್ದೀವಿ. ಆದರೆ ರೇಷ್ಮೆ ಕೃಷಿನೇ ಸಹ ಬೆಳೆಯೋದಕ್ಕೆ ಆ, ರೈತರಲ್ಲಿ ಭಾಳ ಕಷ್ಟ ಸಾಧ್ಯ ಆಗ್ತಾಯಿದೆ. ಹತ್ತು ದಿನಕ್ಕೆ ಹಣ್ಣಾಗ್ತಾ ಇದ್ದಂಥ ರೇಷ್ಮೆ ಹುಳು ಇವತ್ತು ಹದಿನೈದು ದಿನಕ್ಕೆ ಬಂದು ನಿಂತ್ಕೊಳ್ತಾ ಇದೆ. ಎಲ್ಲೋ ಒಂದು ಕಡೆ ನಮಗೆ ಆ, ರೇಷ್ಮೆ ಕೃಷಿ ಮಾಡ್ತಾ ಇದ್ದಂಥ ರೈತರಿಗೆ ಅದನ್ನು ಬೆಳೆಯೋದಕ್ಕೆ ಆಗ್ತಾ ಇಲ್ಲ. ಆ, ಬೇರೆ ತರಕಾರಿ ಬೆಳೆ ಬೆಳೆಯಂಥವ್ರು, ಹಣ್ಣುಗಳನ್ನ ಬೆಳೆಯುವಂಥದ್ರ ಕಡೆ ಹೆಚ್ಚು ಗಮನ ಕೊಡ್ತಾ ಇರೋಂಥದ್ದು ರೈತರು. ಮತ್ತು ತಂತ್ರಜ್ಞಾನ ಬಳಸ್ಕೊಂಡು ಔಷಧಿಗಳನ್ನ ದೊಡ್ಡ ಮಟ್ಟದಲ್ಲಿ ಸ್ಪ್ರೇ ಮಾಡ್ತಾ ಇರೋಂಥದ್ದು, ಅದೆಲ್ಲನೂ ಸಹ ಇಂಡೈರೆಕ್ಟಾಗಿ ರೇಷ್ಮೆ ಹುಳು ಬೆಳೆಗಾರರಲ್ಲೂ ಸಹ ಆತಂಕ ಮಾಡಿ ಆ ಆ ಬೆಳೆನ ದೂರ ಮಾಡ್ಕೊಳ್ಳೋಂಥ ವಾತಾವರಣನೂ ಸಹ ಸೃಷ್ಟಿ ಆಗ್ತಾಯಿದೆ. ಈಗ ರೇಷ್ಮೆ ದೂರ ಆಯಿತು.